ಎಲ್ಲರಿಗೆ ಪ್ರೇಸ್ the lord. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಷ್ಟು ಜನರು ನೋಡ್ತಾ ಇದ್ರು ಪ್ರಿಯರೇ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ದೀರ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ದೀರ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ವಾಗ್ದಾನ ಮೂಲಕವಾಗಿ ನಮ್ಮ ಜೊತೆಲಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಯೆಹೆಜ್ಕೇಲನು ಮೂವತ್ತಾರನೇ ಅಧ್ಯಾಯ ಹತ್ತನೇ ವಚನ ಎರಡನೇ ಮಾತಾಗಿರುತ್ತೆ ಪ್ರಿಯರೇ. ಹಾಳಾದ ಪಟ್ಟ ಹಾಳಾದ ಸ್ಥಳಗಳನ್ನೆಲ್ಲ ತಿರುಗಿ ಕಟ್ಟಲ್ಪಡುವವು. ಹಾಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ವಾಗ್ದಾನ ಮೂಲಕವಾಗಿ ಮಾತಾಡ್ತಿದ್ರು ಪ್ರಿಯರೇ. ಇಲ್ಲಿ ಯೆಹೆಜ್ಕೇಲ ಪ್ರವಾದನೆ ಮೂಲಕವಾಗಿ ತನ್ನ ಜನರಿಗೆ, ಇಸ್ರಾಯೇಲ್ ಜನರಿಗೆ ದೇವರು ವಾಗ್ದಾನ ಮುಖಾಂತರವಾಗಿ ಮಾತಾಡಿದಂಥ ದೇವರು ಈ ಮುಂಜಾನೆ ಸಮಯದಲ್ಲಿ ನಮ್ಮ ನಿಮ್ಮ ಜೀವಿತದಲ್ಲೂ ಸಹ ಮುಂಜಾನೆ ಸಮಯ ದೇವರು ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಿದ್ದಾರೆ ಪ್ರಿಯರೇ. ಹಾಳಾದ ಸ್ಥಳಗಳನ್ನೆಲ್ಲ ಸ್ಥಳಗಳನ್ನೆಲ್ಲ ತಿರುಗಿ ಕಟ್ಟಲ್ಪಡುವು ಎಂಬುದಾಗಿ ಪ್ರಿಯರೇ. ಹಾಳಾದ ನಮ್ಮ ಜೀವಿತವನ್ನು ತಿರುಗಿ ಕಟ್ಟಲ್ಪಡುವಂತ ವಾಗ್ ಕಟ್ಟಲ್ಪಡುವು ಎಂಬುದಾಗಿ ದೇವರು ವಾಗ್ದಾನ ಮಾಡ್ತಾರೆ ಪ್ರಿಯರೇ. ಇಸ್ರಾಯೇಲ್ ಜೀವಿತದಲ್ಲಿ ದೇವರು ಅವರ ಕುಟುಂಬದಲ್ಲಿ ಏನಾದರೂ ಹಾಳಾಗಿದೆಯೋ, ಅವರ ಕುಟುಂಬ ವಿಷಯದಲ್ಲಿ ಮಕ್ಕಳು, ಅವರ ಸಂಸಾರ, ಅವರ ಪ್ರಾಣಿ ಪಕ್ಷಿಗಳು ಅವರಿಗೆ ಸಮೃದ್ಧಿ ಇಲ್ಲದ ಹಾಗೆ ಒಂದು ಅವ್ರ ಜೀವಿತವನ್ನು ಏನು ಮಾಡಿದ್ರು ಅವರಿಗೆ ಹಾಳಾದಂಥ ಸ್ಥಿತಿಯಲ್ಲಿ ಅವ್ರು ಜೀವಿಸ್ತಾ ಇದ್ದಿರ್ಬೋದು ಪ್ರಿಯರೇ. ಆದರೆ ಅಂಥ ಸ್ಥಿತಿಯಲ್ಲಿ ದೇವರು, ನೀವಿಷ್ಟು ದಿನಮಾನಗಳೆಲ್ಲ ನೀವು ಅವಮಾನ ಹೊಂದಿದ್ದೀರಿ, ನಿಮ್ಮ ಜೀವಿತನ ಹಾಳಾಗಿ ಹೋಗಿದೆ, ಆದರೆ ನೀವು ಭಯ ಪಡಬೇಡ್ರಿ, ನಾನು ನಿಮ್ಮ ಜೊತೆಲಿದ್ದು ನಾನು ನಿಮಗೆ ಸಹಾಯಕನಾಗಿರ್ತೇನೆ, ನಾನು ನಿಮ್ಮ ಪಕ್ಷದಾಗಿ ನಾನು ನಿಲ್ಲುತ್ತೇನೆ, ಹಾಳಾದ ನಿಮ್ಮ ಸ್ಥಳಗಳನ್ನೆಲ್ಲ ನಾನು ತಿರುಗಿ ಕಟ್ಟುತ್ತೇನೆ ಎಂಬುದಾಗಿ ದೇವರು ಇಲ್ಲಿ ಇಸ್ರಾಯೇಲ್ ಜನರಿಗೆ ದೇವರು ವಾಗ್ದಾನ ಮಾಡ್ತಿದ್ರು ಪ್ರಿಯರೇ. ಪ್ರಿಯರೇ, ನಮ್ಮ ಜೀವಿತದಲ್ಲೂ ಸಹ ನಮ್ಮ ಜೀವಿತ ಹಾಳಾಗಿ ಹೋಗಿ ನಾವು ಅನೇಕ ಜನರ ಮುಂದೆ ಅವಮಾನ ಹೊಂದಿ ನಾವು ಏನು ಮಾಡಿದ್ರು ನಮ್ಮ ಜೀವಿತವನ್ನು ಒಂದು ಸಮೃದ್ಧಿ ಇಲ್ಲದ ಹಾಗೆ, ಶಾಂತಿ ಇಲ್ಲದ ಹಾಗೆ, ಏನು ಮಾಡಿದ್ರು ಒಂದು ಏನು ಮಾಡಿದ್ರು ಎಲ್ಲ ಒಂದು ವ್ಯರ್ಥ ಆಗಿ ಹೋಗಂತ ನಮ್ಮ ಪರಿಸ್ಥಿತಿಯಲ್ಲಿ ನಾವು ಜೀವಿಸ್ತಿದ್ದಿರ್ಬೋದು ಪ್ರಿಯರೇ. ಆದರೆ ಭಯ ಪಡಬೇಡ್ರಿ, ಯಾಕಂದ್ರೆ ಇಲ್ಲಿ ದೇವರು ವಾಗ್ದಾನ ಮಾಡಿದಂಥ ದೇವರು ವಾಗ್ದಾನವು ನಮ್ಮ ಜೀವಿತದಲ್ಲೂ ಸಹ ಆತನು ನಮಗೆ ನಮ್ಮ ಕುಟುಂಬವನ್ನು ತಿರುಗಿ ಕಟ್ಟಲ್ಪಡ್ತಿದ್ರೆ ಪ್ರಿಯರೇ. ಹಾಲೆಲೂಯ. ಆತನು ಯಾವಾಗಲೂ ನಮ್ಮ ಪಕ್ಷದಲ್ಲಿ, ಯಾವಾಗಲೂ ಆತ ನಮ್ಮ ಸಹಾಯಕನಾಗಿದ್ದು ನಮ್ಮ ನಡೆಸುವಂತ ದೇವರಾಗಿದ್ದಾರೆ ಪ್ರಿಯರೇ. ಇಷ್ಟು ದಿನಮಾನಗಳು ನಮ್ಮ ಕುಟುಂಬ ವಿಷಯ, ನಮ್ಮ ಕೆಲಸ ಕಾರ್ಯಗಳ ವಿಷಯ, ನಮ್ಮ ಕೋರ್ಟ್ ಕೇಸ್ ವಿಷಯಗಳಲ್ಲೂ ಏನ್ ನಾವು ಪ್ರಯಾಸ ಪಟ್ಟು ನಾವು ಮಾಡುವಂಥ ಎಲ್ಲ ಕೆಲಸದಲ್ಲಿ ನಾವೆಲ್ಲನೂ ವ್ಯರ್ಥ ಹೋಗಿ ನಮ್ಮ ಹಾಳಾಗಿ ಜೀವನ ಆಗಿ ನಾವು ಜೀವನ ಇದೆ ಅಂತ ಹೇಳಿ ನಾವು ದುಃಖಿಸಿರ್ಬೋದು, ಭಯಪಟ್ಟಿರ್ಬೋದು. ಯಾರು ನಮ್ಮ ಸಹಾಯಕರಾಗಿರ್ತಾರೆ, ಯಾರು ನಮ್ಮ ಜೊತೆಲಿರ್ತಾರೆ, ಯಾವಾಗ ನಮ್ಮ ಕುಟುಂಬವನ್ನು ಒಳ್ಳೆ ರೀತಿಯಾಗಿರ್ಬೋದು ಎಂಬುದೇ ಅನೇಕ ವಿಷಯಗಳಲ್ಲಿ ನಾವು ಚಿಂತಿಸ್ತಾ ಇರ್ತೀವಿ ಪ್ರಿಯರೇ. ಆದ್ರೆ ಮುಂಜಾನೆ ಸಮಯ ದೇವರು ನಮಗೆ ಅದ್ಭುತ ರೀತಿಯಾಗಿ ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಿದ್ದಾರೆ ಪ್ರಿಯರೇ. ಪ್ರಿಯರೇ, ಯಾವುದಾದ್ರೂ ನಮ್ಮ ಜೀವಿತದಿಂದ ಹಾಳಾಗಿ ಹೋಗಿದ್ದೀವೋ, ಯಾವುದರಲ್ಲಿ ನಾವು ನಾಶವಾಗಿ ಹೋಗಿದ್ದೀವೋ, ಯಾವುದರಲ್ಲಿ ನಾವು ಸಂಪೂರ್ಣವಾಗಿ ಬಿಗ್ ಬಿದ್ದೋಗಿಂತ ಸ್ಥಿತಿಯಲ್ಲಿ ಇದ್ದೀವೋ, ಆದ್ರೆ ಎಲ್ಲ ವಿಷಯ ನಾವು ಧೈರ್ಯ ತಂದುಕೊಳ್ಬೇಕು. ದೇವ್ರು ನಮ್ಮ ಜೊತೆಲಿದ್ದಾರೆ, ಆತ ನಮ್ಮ ಪಕ್ಷದಲ್ಲಿ ನಿಂತ್ಕೊಂಡಿದ್ದಾರೆ, ಆತ ನಮ್ಮನ್ನು ಕೈ ಬಿಡೋದಿಲ್ಲ. ಆತನ ವಾಗ್ದಾನ ಮಾಡಿದಂಥ ದೇವರು ವಾಗ್ದಾನ ನಮ್ಮ ಜೀವಿತದಲ್ಲಿ ಆತ ನೆರವೇರಿಸ್ತಿದ್ದಾರೆ ಎಂಬುದಾಗಿ ನಾವು ಧೈರ್ಯ ತಂದುಕೊಂಡು ನಾವು ದೇವರಿಗೆ ಪ್ರಾರ್ಥಿಸುವಂತ ಮಕ್ಕಳಾಗಿರ್ಬೇಕು ಪ್ರಿಯರೇ. ಎಷ್ಟು ಜನರು ಈ ಮುಂಜಾನೆ ಸಮಯ ವಾಗ್ದಾನ ಹಿಡ್ಕೊಂಡು ನಾವು ಪ್ರಾರ್ಥನೆ ಮಾಡ್ಕೊಳ್ತಾರೆ ಪ್ರಿಯರೇ. ನಿಜವಾಗಿ ವಾಗ್ದಾನ ಮುಖಾಂತರವಾಗಿ ದೇವರು ನಮ್ಮ ನಿಮ್ಮ ಜೊತೆಲಿ ಆತನು ವಾಗ್ದಾನ ನೆರವೇರಿಸುವಂತ ದೇವರಾಗಿದ್ದಾರೆ ಪ್ರಿಯರೇ. ಹಾಲೆಲೂಯಾ. ವಾಗ್ದಾನ ನಮ್ಮೆಲ್ಲರ ಜೀವಿತದಲ್ಲಿ ದೇವರು ಅದ್ಭುತ ರೀತಿಯಾಗಿ ಹಾಳಾದಂಥ ನಮ್ಮ ಜೀವಿತವನ್ನು, ಹಾಳಾದಂಥ ನಮ್ಮ ಕುಟುಂಬದಲ್ಲಿ ದೇವರು ಮತ್ತೆ ತಿರುಗಿ ಕಟ್ಟಲ್ಪಡ್ತಿದ್ದಾರೆ ಪ್ರಿಯರೇ. ಎಷ್ಟು ಸಂತೋಷಕರವಾದ ವಾಗ್ದಾನ ದೇವರು ಮುಂಜಾನೆ ಸಮಯದಲ್ಲಿ ಈ ವಾಗ್ದಾನ ಮುಖಾಂತರವಾಗಿ ದೇವರು ನಮ್ಮ ಜೊತೆಲಿ ಮಾತಾಡಿದಕ್ಕಾಗಿ ದೇವರ ನಮ್ಮ ಸ್ತೋತ್ರವಾಗಲಿ. ಎಲ್ಲರೂ ಒಂದು ಕ್ಷಣ ಕಣ್ಣುಗಳು ಮುಚ್ಕೊಳ್ಳಿ, ನಾವು ಪ್ರಾರ್ಥನೆಯಲ್ಲಿ ಏಕೀಭವಿಸೋಣ ಪ್ರಿಯರೇ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ. ಯೇಸು ಮುಂಜಾನೆ ಸಮಯ ತಂದೆ ಎಷ್ಟು ಜನರು ತಂದೆ ವಾಗ್ದಾನ ಕೇಳಿ ಆತ್ಮವಿಶ್ವಾಸದಿಂದ ಪ್ರಾರ್ಥನೆ ಏಕೀಭವಿಸ್ರು ಪ್ರಭಾ. ಪ್ರತಿಯೊಬ್ಬರ ಜೀವಿತದಲ್ಲಿ ತಂದೆ ಈ ವಾಗ್ದಾನ ನೆರವೇರಿಸುವಂತ ದೇವರು ನೀವಾಗಿರು ಪ್ರಭಾ. ಎಲ್ಲ ವಿಷಯದಲ್ಲಿ ತಂದೆ ನೀವು ಸಹಾಯಕವಾಗಿದ್ದು, ನೀವು ನಮ್ಮ ಜೊತೆಲಿದ್ದು ನಮಗೆ ಎಲ್ಲ ವಿಷಯದಲ್ಲಿ ತಂದೆ ನಮ್ಮ ನಡೆಸುವಂತ ದೇವ್ರು ನೀವಾಗಿರಪ್ಪ ತಂದೆ. ದೇವ್ರು ಎಷ್ಟು ಜನ ಕುಟುಂಬದಲ್ಲಿ ತಂದೆ ಅವರ ಕುಟುಂಬದಲ್ಲಿ ಅವಮಾನ ಹೊಂದಿ ಅವರ ಜೀವನ ಹಾಳಾಗೋಗಿದೆ ಅಂತೇಳಿ ಅವರವನ್ನು ಏನಿಲ್ಲ ಅಂತ ಸ್ಥಿತಿಯಲ್ಲಿ ದುಃಖ ದುಃಖದಿಂದ ಭಯ ಪಡ್ತಿದಿರ್ಬೋದು ಪ್ರಭಾ. ಆದ್ರೆ ನೀವು ಅದ್ಭುತ ರೀತಿಯಾಗಿ ಇಲ್ಲಿ ಇಸ್ರಾಯೇಲ್ ಜನರಿಗೆ ವಾಗ್ದಾನ ಮಾಡಿದಂತ ದೇವರು ಈ ಮುಂಜಾನೆ ಸಮಯ ತಂದೆ ಈ ವಾಗ್ದಾನ ಮುಖಾಂತರವಾಗಿ ನಮ್ಮ ಜೊತೆ ಮಾತಾಡಿರಪ್ಪ ತಂದೆ. ದೇವರು ಹಾಳಾದ ಒಂದು ಸ್ಥಳಗಳೆಲ್ಲ, ಹಾಳಾದ ನಿಮ್ಮ ಪಟ್ಟಗಳು, ನಿಮ್ಮ ಜೀವಿತವನ್ನು ತಿರುಗಿ ನಾನು ಕಟ್ಟಲ್ಪಡುವೆನು ಎಂಬುದಾಗಿ ತಂದೆ ಅವರ ಜೀವಿತದಲ್ಲಿದ್ದಂಥ ಮನಸ್ಥಿತಿಗಳು, ಕಷ್ಟಗಳು, ನಿಂದೆಗಳು, ಕಣ್ಣೀರಂತ ದಿನಗಳೆಲ್ಲ ಪ್ರಭಾ ತೆಗೆದು ಪ್ರಭಾ ಅವರ ಜೀವಿತ ಮತ್ತೆ ಕಟ್ಟಲ್ಪಡ್ತಿದೆ ಅಪ್ಪ. ನಿಮಗೆ ಸ್ತೋತ್ರ ತಂದೆ. ದೇವರು ಮುಂಜಾನೆ ಸಮಯ ಎಷ್ಟು ಜನರು ವಾಗ್ದಾನ ಕೇಳಿ ಆ ವಾಗ್ದಾನ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ತಿದ್ರಪ್ಪ. ಪ್ರತಿಯೊಬ್ಬರ ಜೀವಿತದಲ್ಲಿ ತಂದೆ ತಿರುಗಿ ನಂದಾವರ್ತಿ ಪ್ರಭಾ ಹೃದಯ ಅವ್ರ ಹೃದಯದಲ್ಲಿ ಪ್ರಭಾ ಮಾತಾಡಿರ ಪ್ರಭಾ, ಅವ್ರ ಜೀವಿತದಲ್ಲಿ ಕಟ್ಟಲ್ಪಡ್ತಿದ್ರಪ್ಪ ತಂದೆ. ಸ್ತೋತ್ರ. ಈ ವಾಗ್ದಾನ ಮಾಡಿದಂತ ದೇವರು ವಾಗ್ದಾನ ಎಲ್ಲರ ಜೀವಿತದಲ್ಲಿ ತಂದೆ ಆಶೀರ್ವಾದಕರವಾಗಿ ಜೀವಿಸುವಂತೆ ನೀವು ಮಾರ್ಪಡಿಸ್ತಿದ್ರ ಅಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ, ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಪ್ರಿಯರೇ, ಎಷ್ಟು ಜನರು ವಾಗ್ದಾನ ಕೇಳಿ ಆತ್ಮವಿಶ್ವಾಸದಿಂದ ಪ್ರಾರ್ಥನೆ ಏಕೀಭವಿಸಿರು ಪ್ರಿಯರೇ. ಈ ವಾಗ್ದಾನ ಕೊನೆವರೆಗೂ ನೋಡುವಂತರಾಗಿರ್ರಿ ಮತ್ತು ದೇವರು ಈ ಮುಂಜಾನೆ ಸಮಯದಲ್ಲಿ ನಿಮಗೆ ವಾಗ್ದಾನ ಮಾಡಿರೋ ವಾಗ್ದಾನ ನಮ್ಮ ಜೀವಿತದಲ್ಲಿ ನೆರವೇರಿಸ್ತಾರೆ ಎಂಬ ವಿಶ್ವಾಸವು ನಂಬಿಕೆ ನಮ್ಮಲ್ಲಿರ್ಬೇಕು ಪ್ರಿಯರೇ. ಮತ್ತು ವಿಶೇಷವಾಗಿ ಏನಂದ್ರೆ ಪ್ರಿಯರೇ, ಸಾಯಂಕಾಲ ಎಂಟು ಗಂಟೆಗೆ ಲೈವ್ ಇರುತ್ತೆ. ಪ್ರತಿಯೊಬ್ಬರು ಲೈವ್ದಲ್ಲಿ ಏಕೀಭವಿಸ್ರಿ. ಮತ್ತು ಉಪವಾಸ ಪ್ರಾರ್ಥನೆ, ಬಿಡುಗಡೆ ಆರಾಧನೆ ಕೂಟ ಪ್ರತಿಯೊಬ್ಬರು ಲೈವ್ದಲ್ಲಿ ಏಕೀಭವಿಸ್ರಿ ಮತ್ತು ಅನೇಕರಿಗೆ ಶೇರ್ ಮಾಡುವಂತರಾಗಿರ್ರಿ. ಮತ್ತು ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ಕಮೆಂಟ್ಗಳ ಮೂಲಕವಾಗಿ ತಿಳಿಯಪಡಿಸ್ರಿ. ನಿಮಗೋಸ್ಕರವಾಗಿ, ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ನಾವು ಯಾವಾಗಲೂ ಪ್ರಾರ್ಥಿಸುವಂತರಾಗಿರ್ತೇವೆ. ಮತ್ತು ಹೊಸೊಬ್ರು ಯಾರಾದರೂ ಚಾನಲ್ ನೋಡುವುದಾದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪ್ರತಿದಿನ ದೇವರ ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮೂಲಕವಾಗಿ ನಮ್ಮೆಲ್ಲರನ್ನು ಬಲಪಡಿಸಿ ಆತನ ಕೃಪೆ ನಡೆಸುವಂಥ ದೇವ್ರ ಪ್ರೇರೆ. ಆಮೇನ್. God bless you.